ಸುಮಾರು 7-8 ತಿಂಗಳವರೆಗೆ ಈ ಒಂದು ಹೋರಾಟದಲ್ಲಿ ಹಲವಾರು ಸಾಕ್ಷಿಗಳನ್ನ ಕಲೆ ಹಾಕಿದ್ದೇವೆ. ಈಗಾಗಲೇ ಎಲ್ಲ ಹೇಳಿದ್ರು. ಮರು ತನಿಖೆ ಯಾವಾಗ ಪ್ರಾರಂಭ ಆಗ್ತದೋ, ಪ್ರಾರಂಭ ಆಗಿ 3 ತಿಂಗಳ ಒಳಗೆ ಏನು ಅತ್ಯಾಚಾರಿಗಳ ಗ್ಯಾಂಗ್ ಇದ್ದಾರೋ ಜೈಲಿಗೆ ಹೋಗುದಂತೂ ಶತಸಿದ್ಧ, ಅದನ್ನು ನೆನ್ಪಿಟ್ಕೊಳ್ಳಿ. ಆದ್ರೂ ಒಂದಂತೂ ಸತ್ಯ, ಈಗಾಗಲೇ 90-100 ಕಡೆ ಬಹಳ ದೊಡ್ಡ ಮಟ್ಟದ ಹೋರಾಟಗಳು ನಡೀತಾ ಇದೆ. ಕಾನೂನಲ್ಲಿ ನೀವು ತಪ್ಪಿಸ್ಕೊಳ್ಬಹುದು, ನ್ಯಾಯಾಲಯದಿಂದ ನೀವು ತಪ್ಪಿಸ್ಕೊಳ್ಬಹುದು. ಈ 100 ಕಡೆ ಹೋರಾಟ ಆಗಿದೆಯಲ್ಲ, ಆ 100 ಕಡೆ ಹೋರಾಟದಲ್ಲಿ 10 ಜನ ಸದೃಢ ಮನಸ್ಸುಳ್ಳ ಕ್ರಾಂತಿಕಾರಿ ಭಗತ್ ಸಿಂಗ್ ನಮ್ಮೊಂದಿಗಿದ್ದಾರೆ. ಅದನ್ನು ನೀವು ನೆನ್ಪಿಟ್ಕೊಳ್ಳಿ. ಅತ್ಯಾಚಾರಿಗಳೇ, ನಿಮ್ಮ ಎದೆ ಸೀಳುದಂತೂ ಖಂಡಿತ ಸಿದ್ಧ. ನಾವು ಹಲವಾರು ವೇದಿಕೆಯಲ್ಲಿ ಈ ಬಗ್ಗೆ ನಾವು ನಿಮ್ಗೆ ಆಕ್ಷೇಪಣೆಯನ್ನು ಹಾಕಿದ್ದೇವೆ. ಶರಣಾಗತಿ ಆಗದಿದ್ರೆ ನಿಮ್ಗೆ ಯಾವ ರೀತಿ ಶಿಕ್ಷೆ ಕೊಡ್ಬೇಕನ್ನೋದು ನಮ್ಗೆ ಗೊತ್ತಿದೆ. ಬಹುಶಃ ಇವತ್ತಿನ ವಿದ್ಯಮಾನಗಳನ್ನು ನೋಡಿದ್ರೆ, ಇವತ್ತಿನ ಸಾಕ್ಷಿಗಳನ್ನು ನೋಡಿದ್ರೆ ತನಿಖೆ ಪ್ರಾರಂಭವಾಗುವ ಮೊದಲೇ ಅವರು ಸಾಯ್ತಾರಂತ ನನ್ಗೆ ಅನಿಸ್ತಾ ಇದೆ ಬಂಧುಗಳೇ. ಯಾಕಂದ್ರೆ ಹಿಂದೆ ಮಾಡಿದ್ದೆಲ್ಲ ಅವರು ಅದನ್ನೇ. ಇದ್ದವರಿಗೆ ಯಾರು ಸಾಕ್ಷಿಗಳಿದ್ದಾರೆ, ಯಾರು ಇವರ ಅತ್ಯಾಚಾರ ಗೊತ್ತಿದೆ ಅಂತ ಹೇಳ್ತಾರೆ, ಅವರಿಗೆ ವಿಷ ಕೊಟ್ಕೊಂಡಿದ್ದಾರೆ, ನದಿಗೆ ಎಸೆದು ಸಾಯಿಸಿದ್ದಾರೆ. ಧರ್ಮಸ್ಥಳ ಒಂದು ಗ್ರಾಮದಲ್ಲಿ 490 ಜನ ಸತ್ತಿದ್ದಾರೆ ಬಂಧುಗಳೇ. ಒಂದೇ ಗ್ರಾಮದಲ್ಲಿ 490 ಜನ ಬರೀ 10 ವರ್ಷದಲ್ಲಿ ಸತ್ತಿದ್ದಾರೆ ಅಂದ್ರೆ ನೀವು ಯೋಚನೆ ಮಾಡ್ಬೇಕಲ್ಲ, ನೀವು ಯೋಚನೆ ಮಾಡ್ಬೇಕಲ್ಲ. ಅದರಲ್ಲಿ 150ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿದ್ದಾರೆ. 150ಕ್ಕೂ ಹೆಚ್ಚು ಹೆಣ್ಮಕ್ಳು, ಆ ಹೆಣ್ಮಕ್ಳ ಬಗ್ಗೆ ಮಾಹಿತಿಯೇ ಇಲ್ಲ. ಅಸ್ವಾಭಾವಿಕ ಸಾವು, ಅಸ್ವಾಭಾವಿಕ ಸಾವು, ಅಪರಿಚಿತ ಮಹಿಳೆ ಅಂತ ನೀವು ಕೇಸನ್ನು ಕ್ಲೋಸ್ ಮಾಡ್ತಿದ್ದೀರಲ್ಲ, ಕೇಳ್ಬೇಕಲ್ಲ ನಾವು ಆ ಹೆಣ್ಮಕ್ಳಿಗೆ ಏನಾಗಿದೆ ಅಂತ. ಪದ್ಮಲತಾ ಪ್ರಕರಣದಲ್ಲಿ ನಿಮ್ಮ ಮೇಲೆ ಆರೋಪ ಬಂತು, ವೇದವಲ್ಲಿ ಪ್ರಕರಣದಲ್ಲಿ ನಿಮ್ಮ ಮೇಲೆ ಆರೋಪ ಬಂತು, ಮಾವುತ ನಾರಾಯಣ ಮತ್ತು ಯಮುನ ಪ್ರಕರಣದಲ್ಲಿ ನಿಮ್ಮ ಮೇಲೆ ಆರೋಪ ಬಂತು, sowjanya ಪ್ರಕರಣದಲ್ಲಿ ನಿಮ್ಮ ಮೇಲೆ ಆರೋಪ ಬಂತು. ಹೋರಾಟ ಮಾಡಿದ್ರೆ ಏನ್ ಹೇಳ್ತೀರಿ ನೀವು? ಧರ್ಮದ ವಿರುದ್ಧ ಹೋರಾಟ ಮಾಡ್ತಾರೆ, ದೇವಸ್ಥಾನದ ವಿರುದ್ಧ ಹೋರಾಟ ಮಾಡ್ತಾರೆ. ಸ್ವಾಮಿ, ನೀವು ಯಾವ ಧರ್ಮ ಹೇಳ್ಬೇಕಲ್ಲ ನೀವು? ಜನತೆ ಮುಂದಿಡಿ, ನಿಮ್ಮ ಧರ್ಮ ಯಾವ್ದಂತ ಜನತೆ ಮುಂದಿಡಿ. ಅಯೋಧ್ಯೆಗೆ ಹೋಗಿ ಚೆಂಬು ಕೊಟ್ಟು ಬರ್ತೀರಿ, ಅಯೋಧ್ಯೆಗೆ ಹೋಗಿ ಬೆಳ್ಳಿ ಚೆಂಬು ಕೊಟ್ಟು ಬರ್ತೀರಿ. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಇಡೀ ದೇಶ, ಇಡೀ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನ ಭಾವನಾತ್ಮಕವಾಗಿ ಅವರ ಮನೆ ಮುಂದೆ ಬಾವುಟವನ್ನು ಹಾಕಿದ್ದಾರೆ, ಅವರ ಮನೆ ಮುಂದೆ ದೀಪವನ್ನು ಬೆಳಗಿಸಿದ್ದಾರೆ. ನಿಮ್ಮ ಧರ್ಮಸ್ಥಳದಲ್ಲಿ ಒಂದೇ ಒಂದು ಬಾವುಟ ಆಗ್ಲಿಕ್ಕೆ ಯೋಗ್ಯತೆ ಇಲ್ವಾ? ಹಾಕಿದ್ದೀರಾ ನೀವು? ಕೇಳ್ಬೇಕಲ್ಲ ನೀವು, ನೀವು ಯಾವ ಧರ್ಮ ಅಂತ. ನೀವು ದುಡ್ಡಿಗಾಗಿ ದೇವಸ್ಥಾನವನ್ನು ಇಟ್ಕೊಂಡಿದ್ದೀರಿ. ವಾರ್ಷಿಕ 600 ಕೋಟಿ ಆದಾಯ ಆ ದೇವಸ್ಥಾನದಲ್ಲಿ ಬರ್ತಾ ಇದೆ, ನಮ್ಮ ಹತ್ರ ದಾಖಲಾತಿ ಇದೆ.
600 ಕೋಟಿ ಆದಾಯ ಬರುವಂತಹ ಹಣದಲ್ಲಿ ನೀವು ಮಜಾ ಮಸ್ತಿ ಮೋಜುಗಳನ್ನು ಮಾಡ್ತಾ ಇದ್ದೀರಿ. ನ್ಯಾಯದ ಹೆಸರಿನಲ್ಲಿ ಅಧರ್ಮವನ್ನು ಮಾಡ್ತಾ ಇದ್ದೀರಿ. ಈಗ ನಡೀತಾ ಇರೋದು ಧರ್ಮ ಮತ್ತು ಅಧರ್ಮಕ್ಕೂ ಹೋರಾಟ, ದುಡ್ಡಿನವರಿಗೂ ಮತ್ತು ಬಡವರಿಗೂ ಹೋರಾಟ. ಆದ್ರೆ ಕೊನೆಗೊಂದಿನ ಗೆಲ್ಲುವುದು ಧರ್ಮ ಮತ್ತು ಬಡವ ಅನ್ನೋದನ್ನ ನೆನಪಿನಲ್ಲಿಟ್ಕೊಳ್ಳಿ. ಇನ್ನು ಹೆಚ್ಚು ದಿನ ಕಾಯ್ಬೇಕಾದ್ದೇನಿಲ್ಲ. ನನ್ಗೆ ಈ ಹೋರಾಟದಲ್ಲಿ ನಂಬಿಕೆ ಇಲ್ಲ. ಯಾವ ಹೋರಾಟ? ಕಾನೂನಿನಲ್ಲಿ ನಂಬಿಕೆ ಇಲ್ಲ, ನ್ಯಾಯಾಲಯದ ಮೇಲೆ ನಂಬಿಕೆ ಇಲ್ಲ. ನ್ಯಾಯಾಧೀಶರ ನಿಮ್ಮನ್ನು ಕೇಳ್ತಾ ಇದ್ದೀನಿ, ಇಡೀ ಪ್ರಪಂಚದ, ಇಡೀ ದೇಶದ ಒಬ್ಬ ಯಾವನೇ ಒಬ್ಬ ಸ್ವಾಮೀಜಿ ಆಗ್ಲಿ, ಯಾವನೇ ಒಬ್ಬ ದೇವಮಾನವನಿಗೆ ಕೂಡ ಇಲ್ದೇ ಇರುವಂತ ಕೇಸು 250ರಿಂದ 300 ಕೇಸು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಮೇಲಿದೆ. ಯಾಕೆ ಅಂತ ಕೇಳ್ಬೇಕಲ್ಲ ನ್ಯಾಯಾಲಯ. ಅಂತ ದುಷ್ಟನನ್ನು ಕೂಡ ರಾಜ್ಯಸಭಾ ಸದಸ್ಯನನ್ನು ಮಾಡಿದಂತ ಬಿಜೆಪಿ ಪಕ್ಷದವರನ್ನು ಕೇಳ್ಬೇಕಲ್ಲ ನಾವು. ನಾ ಇಲ್ಲಿ ರಾಜ್ಯ ಪಕ್ಷಾತೀತವಾಗಿ ಮಾತಾಡ್ತಾ ಇಲ್ಲ. ಅಂತ ಒಬ್ಬ ವ್ಯಕ್ತಿ, ಈ ಬಗ್ಗೆ ದಾಖಲಾತಿ ಕೂಡ ಇದೆ ಬಂಧುಗಳೇ. 350 ಕೇಸಿಗೂ ಕೂಡ ಸ್ಟೇ ತಕೊಂಡ್ ಬಂದಿಟ್ಟಿದ್ದಾರೆ. 250ರಿಂದ 300 ಕೇಸು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವ್ರ ಮೇಲಿದೆ. ಅಷ್ಟು ಕೇಸಿಗೂ ಕೂಡ ಸ್ಟೇ ತಕೊಂಡ್ ಬಂದು ಇವತ್ತು ಆಟ ಆಡ್ತಿದ್ದೀರಲ್ಲ ನೀವು. ನಿಮ್ಮನ್ನು ಕೇಳ್ಬೇಕಲ್ಲ ನಾವು, ಕೇಳ್ಬೇಕಲ್ಲ ನಾವು. ನ್ಯಾಯಾಲಯನ ಪ್ರಶ್ನೆ ಮಾಡಿದ್ರೆ ನ್ಯಾಯಾಲಯ ಹೇಳ್ತದೆ ನೀವು ನ್ಯಾಯಾಲಯನ ಅವಮಾನ ಮಾಡ್ತಿದ್ದೀರಂತ. ಹಾಗಾದ್ರೆ ಇದು ಏನಂತ ಕೇಳ್ಬೇಕಲ್ಲ ನಾವು. ಇದ್ರ ಬಗ್ಗೆ ಪ್ರಶ್ನೆ ಮಾಡ್ಬೇಕಲ್ಲ. ಪ್ರಶ್ನೆ ಮಾಡಿದ್ರೆ ನಿಮ್ಗೆ ನಮ್ಮ ಮೇಲೆ ಕೋರ್ಟ್ ನೋಟಿಸ್ ಕೊಡ್ತೀರಿ. ನಾವೆಲ್ಲ ಸನ್ನದ್ಧರಾಗಿದ್ದೀವಿ, ರೆಡಿಯಾಗಿ ನಿಂತಿದ್ದೀವಿ. ಯಾವುದೇ ಕೇಸ್ ಬರ್ಲಿ, ಯಾವುದೇ ಹೋರಾಟಕ್ಕೂ ನಾವು ಸಿದ್ಧರಾಗಿ ನಿಂತಿದ್ದೀವಿ. ಮಹೇಶ್ ಅಣ್ಣ ಹತ್ರ ಈ ವೇದಿಕೆ ಮುಖಾಂತರ ಕೂಡ ವಿನಮ್ರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಒಂದೇ ಒಂದು ಸೂಚನೆಯನ್ನು ಕೊಡಿ. ಅತ್ಯಾಚಾರಿಗಳು ಯಾರಂತ ನಮ್ಗೆ ಗೊತ್ತಿದೆ, ಕರ್ಕೊಂಡ್ ಬಂದು ಬೀದಿ ಮೇಲೆ ನಿಲ್ಲಿಸ್ತೇವೆ ನಾವು. ಒಂದೇ ಒಂದು ಸೂಚನೆಯನ್ನು ಕೊಡಿ. ನಮ್ಮ ಹತ್ರ ಅಷ್ಟು ಸಾಕ್ಷಿಗಳಿದೆ. 200 ಸಾಕ್ಷಿಗಳನ್ನ ನಾವು ಕಲೆ ಹಾಕಿದ್ದೇವೆ. 150 ಜೀವಂತ ಸಾಕ್ಷಿಗಳಿದ್ದಾವೆ, ವಿಡಿಯೋ ರೆಕಾರ್ಡ್ಗಳಿದೆ, ಬೇಕಾದಂತ ಎಲ್ಲಾ ಸಾಕ್ಷಿಗಳಿದೆ. ಒಂದೇ ಒಂದು ಮರು ತನಿಖೆ ಪ್ರಾರಂಭವಾಗಿ ತನಿಖೆ ಬರ್ಲಿ, ಆವಾಗ ಅದನ್ನೆಲ್ಲ ನಿಲ್ಲಿಸ್ತೇವೆ. ಆದ್ರೆ ನಾನು ಹೇಳ್ತಾ ಇದ್ದೀನಿ, ನಮ್ಗೆ ಕೋರ್ಟ್ ಕೊಡೋ ಶಿಕ್ಷೆ ಬೇಡ, ಕಾನೂನು ಕೊಡೋ ಶಿಕ್ಷೆ ಬೇಡ, ಜನ ಕೊಡೋ ಶಿಕ್ಷೆ ಬೇಕು. ಈಗಾಗ್ಲೇ ತಮ್ಮಣ್ಣ ಅವ್ರು ಹೇಳಿದ್ರು, ಜನರ ಮುಂದೆ ನಿಮ್ಮನ್ನು ತಂದು ನಿಲ್ಲಿಸ್ತೇವೆ. ಜನನೇ ಅವರಿಗಾಗ ಅನ್ಯಾಯವನ್ನು ತೀರ್ಸ್ಕೊಳ್ತಾರೆ, ಜನನೇ ಅವರಿಗಾದ ನೋವನ್ನ ಯಾವ ರೀತಿ ತೀರ್ಸ್ಕೊಳ್ಬೇಕಂತ ಆವಾಗ ನಾವು ಅವರಿಗೆ ಉತ್ತರವನ್ನು ಕೊಡ್ತೇವೆ. ಈ ವೇದಿಕೆ ಮುಖಾಂತರ ಆಗ್ರಹಿಸ್ತಿದ್ದೇನೆ, ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರೇ, ಧರ್ಮಸ್ಥಳ ಸಂಘದ ಹೆಸರಿನಲ್ಲಿ, ಧರ್ಮಸ್ಥಳ ದೇವರ ಹೆಸರಿನಲ್ಲಿ ಅನ್ಯಾಯ ಮಾಡ್ತಿದ್ದೀರಲ್ಲ, ಬಡ್ಡಿ ವ್ಯವಹಾರ ಮಾಡ್ತಿದ್ದಾರಲ್ಲ, ಕಾನೂನಿನ ವಿರುದ್ಧವಾಗಿ ಮಾಡ್ತಿದ್ದೀರಿ ನೀವು, ಜನರುಗಳಿಗೆ ಮೋಸ ಮಾಡ್ತಿದ್ದೀರಿ, ಮಹಿಳೆಯರಿಗೆ ಮೋಸ ಮಾಡ್ತಿದ್ದೀರಿ, ಅವರನ್ನ ಸಬಲೀಕರಣ ಮಾಡ್ತಿಲ್ಲ, ಅವರನ್ನ ಸಾಲಗಾರರನ್ನಾಗಿ ಮಾಡ್ತಿದ್ದೀರಿ. ನೀವು ನಿಜವಾದ ಧರ್ಮ ದೇವತೆಗಳ ನಾಡಿನಲ್ಲಿ ಧರ್ಮಾಧಿಕಾರಿಯಾಗಿ ಇದ್ದದ್ದೇ ಹೌದಾಗಿದ್ರೆ ನ್ಯಾಯಯುತವಾಗಿ ಬ್ಯಾಂಕ್ ಕೊಡೋ ಬಡ್ಡಿಯನ್ನು ವಿಧಿಸಿ ನೀವು ಆ ಬಡ್ಡಿ ಹಣವನ್ನು ವಸೂಲು ಮಾಡಿ. ಅದನ್ನು ಬಿಟ್ಕೊಂಡು 7-8% ಹಣವನ್ನು ವಸೂಲು ಮಾಡಿ ನ್ಯಾಯ ಅಂತ ಕೇಳ್ತಿದ್ದೀರಾ ನೀವು. ನಾವು ಈ ವೇದಿಕೆ ಮುಖಾಂತರ ಆಗ್ರಹ ಮಾಡ್ತಿದ್ದೇನೆ, ಸಂಘದ ಸದಸ್ಯರೇ, ಅದು ನ್ಯಾಯಯುತವಾದ ಹಣ ಅಲ್ಲ, ಅದು ಅನ್ಯಾಯ ಮಾಡಿ ಕೊಟ್ಟಿರುವಂತ ಹಣ. ನಿಮ್ಗೆ ನೀವು ಯಾವುದೇ ರೀತಿಯಲ್ಲೂ ಹಣ ಕಟ್ಟಬೇಕಾದ ಅವಶ್ಯಕತೆ ಇಲ್ಲ. ತಾಕತ್ತಿದ್ರೆ ವೀರೇಂದ್ರ ಹೆಗ್ಡೆ ಅವರೇ, ನನ್ನ ಮೇಲೆ ಒಂದೇ ಒಂದು ಕೇಸ್ ಹಾಕಿ ನಿಮ್ಮನ್ನ ಕೋರ್ಟ್ ಮುಂದೆ ಎಳೆದಿದ್ರೆ ನೋಡಿ. ನೀವು ಹಲವಾರು ವೇದಿಕೆ ಮುಖಾಂತರ ನಾನು ಆಗ್ರಹಿಸ್ತೇನೆ, ನಿಮ್ಮ ಸಂಘ ಸುಳ್ಳು, ನೀವು ಸರ್ಕಾರಕ್ಕೆ ಮೋಸ ಮಾಡಿ ಜನರಿಂದ ಹಣ ವಸೂಲಿ ಮಾಡ್ತಾ ಇದ್ದೀರಿ, ಅದು ಸುಳ್ಳು. ನಿಮ್ಗೆ ಸುಳ್ಳು ಅಲ್ಲ ಅಂತ ಹೇಳಿದ್ರೆ ಈ ವೇದಿಕೆ ಮುಖಾಂತರ ಆಗ್ರಹಿಸ್ತೇನೆ, ಒಂದೇ ಒಂದು ಕೇಸು ನನ್ನ ಮೇಲೆ ಹಾಕಿ ನಿಮ್ಮನ್ನ ಅದೇ ಜೈಲಲ್ಲಿ ಕೂರ್ಸ್ತಾ ಇದ್ರೆ ಆವಾಗ ಹೇಳಿ ನೀವು ನನ್ನನ್ನ. ನಿಮ್ಗೆ ತಾಕತ್ತಿಲ್ವಾ? ಯಾಕಂದ್ರೆ ನೀವು ಮಾಡ್ತಾ ಇರೋದು ಸುಳ್ಳಂತ ನಿಮ್ಗೆ ಗೊತ್ತಿದೆ, ಜನರಿಗೆ ಮೋಸ ಮಾಡ್ತಿದ್ದೀರಂತ ಗೊತ್ತಿದೆ, ಹಾಗಾಗಿ ನೀವು ಸುಮ್ಮನಿದ್ದೀರಿ. ನಾನು 7-8 ಸಭೆಯಲ್ಲಿ ಓಪನ್ ಆಗಿ ಈ ವಿಚಾರನ ನಿಮ್ಗೆ ಚಾಲೆಂಜ್ ಹಾಕಿದ್ದೀನಿ. ನಿಮ್ಗೆ ಈಗ ಇಲ್ವಾ? ನಿಮ್ಮ ಸಂಘದ ನಿರ್ದೇಶಕರಿಲ್ವಾ? ನೀವಿಲ್ವಾ? ಯಾರ್ಯಾರು ಮಾತಾಡಿದ್ರಿ ಈ ವೇದಿಕೆಯಲ್ಲಿರೋರು ಎಲ್ಲರ ಮೇಲೆ ನೀವು ಕೇಸನ್ನು ಹಾಕ್ತಿರಲ್ಲ. ನಾನು ಹಾಗೆ ಕೇಳ್ತಾ ಇದ್ದೀನಿ, ಒಂದೇ ಒಂದು ಕೇಸನ್ನು ಹಾಕಿ ಅಂತ. ಹಾಗಾಗಿ ಈ ವೇದಿಕೆ ಮುಖಾಂತರ ಆಗ್ರಹಿಸ್ತೇನೆ, ಮುಂದೆ ನಡೆಯುವಂತ ಹೋರಾಟ ಬಹಳ ದೊಡ್ಡ ಮಟ್ಟದಿದೆ, ತಾವೆಲ್ಲರೂ ಸಹಕಾರ ಮಾಡಬೇಕು. ಈಗಾಗಲೇ ಮಹೇಶಣ್ಣ ಹಲವಾರು ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ಲಿಕ್ಕಿದ್ದಾರೆ. ಮುಂದಿನ ದಿನಗಳಲ್ಲಿ ಬಹುಶಃ ಡೆಲ್ಲಿ ಚಲೋ ಕಾರ್ಯಕ್ರಮಗಳಿದೆ, ಮತ್ತೆ ದೊಡ್ಡ ಮಟ್ಟದ ಒಂದು ಹೋರಾಟದ ರೂಪುರೇಷೆಗಳು ಈಗಾಗಲೇ ತಯಾರಾಗಿದೆ. ಆ ಹೋರಾಟವನ್ನು ಮುಂದಿನ ದಿನಾಂಕವನ್ನು ಈಗ ಹೋರಾಟಗಾರರು ತಿಳಿಸ್ಲಿಕ್ಕಿದ್ದಾರೆ. ಆ ಎಲ್ಲ ಹೋರಾಟಗಳಿಗೂ ಬರಬೇಕು. ಒಂದಂತೂ ಸತ್ಯ, ಯಾವುದೇ ಕಾರಣಕ್ಕೂ ಸೌಜನ್ಯಗೆ ನ್ಯಾಯ ಕೊಡದೆ ವಿರಮಿಸುವುದಿಲ್ಲ. ಈ ವೇದಿಕೆ ಮುಖಾಂತರ ತಾಯಿಗೆ ಕುಸುಮಕ್ಕನವರಿಗೆ ನಾನು ಪ್ರತಿಜ್ಞೆ ಮಾಡ್ತೇನೆ, ಅತ್ಯಾಚಾರಿಗಳಿಗೆ ಕಾನೂನಿನಲ್ಲಿ ತಪ್ಪಿ ಹೋದ್ರು ಕೂಡ ಅವಳಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ನಾವೆಲ್ಲ ಸೇರಿ ನಮ್ಮ ಯುವ ಪಡೆ ಮಾಡ್ತದೆ ಅಂತ ಹೇಳ್ತಾ ತಮ್ಮೆಲ್ರಿಗೂ ವಂದಿಸುತ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ.